ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೇಸಿಗೆಗೆ ವಿಶೇಷವಾಗಿ ಕಬ್ಬು ಇಲ್ಲದೆ ಕಬ್ಬಿನ ಹಾಲು ಮಾಡುವ ವಿಧಾನ ತೋರಿಸ್ತಾ ಇದ್ದೀನಿ. ಒಂದೇ ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವುದು ಹೇಗೆ ನೋಡ್ಕೊಳ್ಳೋಣವಾ. ಒಂದು 30 ಪುದೀನ ಎಲೆ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಫ್ರೆಶ್ ಆಗಿರೋದು ತಗೋಬೇಕು. ಆಮೇಲೆ ಒಂದು 6 ಐಸ್ ಕ್ಯೂಬ್ಸ್ ಹಾಕ್ಕೊತಾ ಇದ್ದೀನಿ. ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಸಣ್ಣಕ್ಕೆ ಈ ಥರ ಕುಟ್ಟಿ ಹಾಕ್ಕೊಳ್ಳಿ. ಅರ್ಧ ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಆದಷ್ಟು ಬೆಲ್ಲನೇ ಹಾಕ್ಕೊಳ್ಳಿ, ಸಕ್ಕರೆ ಹಾಕ್ಕೋಬೇಡಿ. ನೋಡಿ ಈ ಥರ ಆಗುತ್ತೆ, ನುಣ್ಣಗೆ ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇರೋದು ಒಂದು ಲೋಟ ಪ್ರಮಾಣದಲ್ಲಿ. ನಿಮಗೆ ಹುಳಿ ಸಿಹಿ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೋಬೋದು. ಒಂದು ಲೋಟಕ್ಕೆ ಈಗ ಬಗ್ಗಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಈಗ ಕುಡಿದ್ ನೋಡಿ ಜ್ಯೂಸನ್ನ, ಸೇಮ್ ಕಬ್ಬಿನ ಹಾಲು ಕುಡ್ದಂಗೆ ಆಗುತ್ತೆ, ಒಂದು ಚೂರು ಡಿಫ್ರೆನ್ಸ್ ಇಲ್ಲ. ಆದರೆ ಒಂದೇ ಒಂದು ಇಂಪಾರ್ಟೆಂಟು ಅಂಶ ಅಂತಂದ್ರೆ ನೀವು ಬೆಲ್ಲನೇ ಹಾಕೋಬೇಕು. ಮತ್ತೆ ಈಗ ಬೇಸಿಗೆ ಆಗಿರೋದ್ರಿಂದ ಈ ತರವೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ರೆ ಮನಸ್ಸಿಗೂ ಹಿತ, ಬಾಯಿಗೂ ರುಚಿ, ಆರೋಗ್ಯಕ್ಕೂ ಒಳ್ಳೇದು. ಬೇಸಿಗೆಯಲ್ಲಿ ಕಬ್ಬಿನ ಹಾಲು ತುಂಬಾ ಉಷ್ಣ. ಪುದೀನ ಜ್ಯೂಸು ಮಾಡ್ಕೊಂಡು ಕುಡಿದ್ರೆ ದೇಹಕ್ಕೆ ತುಂಬಾ ಹಿತವಾಗಿರುತ್ತೆ, ಕೂಲಾಗಿರುತ್ತೆ. ಮತ್ತೆ ಕಬ್ಬಿನ ಹಾಲಿಗೂ ಪುದೀನ ಜ್ಯೂಸಿಗೂ ಒಂದು ಚೂರು ಡಿಫ್ರೆನ್ಸ್ ಇಲ್ಲ ಟೇಸ್ಟಲ್ಲಿ, ರುಚಿಯಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ನೀವು ಕಬ್ಬಿನ ಹಾಲು ಕುಡಿತಾ ಇದ್ದೀರಿ ಅಂತಾನೆ ಅನ್ಸುತ್ತೆ, ಆದರೆ ಕೂಲ್ ಕೂಲಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.